ಇದು ದತ್ತಾತ್ರೇಯರ ಪಲ್ಲಕ್ಕಿ. ಇವರೇ ಶ್ರೀ ಗುರುದೇವ ದತ್ತರು. ಈ ದೇವರ ನಾಮಸ್ಮರಣೆಯನ್ನು ಸತತವಾಗಿ ಮಾಡ್ಕೋಬೇಕು ಎಲ್ಲರೂ. ಶ್ರೀ ಗುರುದೇವ ದತ್ತ, ಶ್ರೀ ಗುರುದೇವ ದತ್ತ, ಶ್ರೀ ಗುರುದೇವ ದತ್ತ ಎಂದು ಸತತವಾಗಿ ನಾಮಸ್ಮರಣೆ ಮಾಡುವುದರಿಂದ ಪಾಪಕರ್ಮಗಳು, ಪೂರ್ವಜನ್ಮದ ಕರ್ಮಗಳು ದೂರವಾಗುತ್ತದೆ. ಕುಲದೇವರದ ಕುಲ ಮನೆ ದೇವರು ಅಥವಾ ಕುಲದೇವರ ಹೆಸರನ್ನು ತೆಗೆದುಕೊಂಡು ಶ್ರೀ ಗುರುದೇವ ದತ್ತ ಎಂದು ಸತತವಾಗಿ ನಾಮಸ್ಮರಣೆ ಮಾಡ್ಕೋಬೇಕು. ಎಲ್ಲ ಪಾಪಕರ್ಮಗಳು, ಪೂರ್ವಜನ್ಮದ ಪಾಪಕರ್ಮಗಳು ದೂರವಾಗುತ್ತವೆ. ಶ್ರೀ ಗುರುದೇವ ದತ್ತ, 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 ಶ್ರೀ ಗುರುದೇವ ದತ್ತ.